ಯಾರಿಗಾದರೂ ಒಂದು ಕಡಿಮೆ ಬೆಲೆಯಲ್ಲಿ ಬಿತ್ತುವ ದಿಂಡು ಬೇಕಾಗಿದ್ದರೆ ಈ ವಿಡಿಯೋನ ಸಂಪೂರ್ಣವಾಗಿ ನೋಡಿ. ನಮಸ್ಕಾರ ಎಲ್ಲರಿಗೂ, Mallu Athani UK YouTube ಹಾಗೂ ಇನ್ಸ್ಟಾಗ್ರಾಮ್ ಪೇಜ್ಗೆ ಸ್ವಾಗತ. ಇವತ್ತಿನ ಈ ಒಂದು ವಿಡಿಯೋದಲ್ಲಿ ಕಡಿಮೆ ದರದಲ್ಲಿ ಬಿತ್ತುವ ದಿಂಡು ಆದರೆ ಮಾರಾಟಕ್ಕಿದೆ. ಒಳ್ಳೆಯ ಗುಡ್ ಕಂಡೀಷನ್ ಎಲ್ಲ ಧಾನ್ಯಗಳ ಬಿತ್ತುವ ದಿಂಡು ಆದರೆ ಈ ಒಂದು ವಿಡಿಯೋದಲ್ಲಿ ಮಾರಾಟಕ್ಕಿದೆ ಸ್ನೇಹಿತರೆ. ಇನ್ನು ಈ ಬಿತ್ತುವ ದಿಂಡಿದ ಸಂಪೂರ್ಣವಾದ ಮಾಹಿತಿ ತಿಳಿದುಕೊಳ್ಳುವ ಮುಂಚೆ, ಇನ್ನೂ ಯಾರು ನನ್ನ ಯೂಟ್ಯೂಬ್ ಮತ್ತು ಇನ್ಸ್ಟಾಗ್ರಾಮ್ ಪೇಜ್ಗೆ ಫಾಲೋ ಹಾಗೂ ಸಬ್ಸ್ಕ್ರೈಬ್ ಆಗಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಹಾಗೂ ಫಾಲೋ ಮಾಡಿಕೊಳ್ಳಿ. ಹಾಗೂ ನಿಮ್ಮ ಹತ್ತಿರ ಮತ್ತು ನಿಮ್ಮ ಸ್ನೇಹಿತರ ಹತ್ತಿರ ಯಾವುದಾದರೂ ಸೆಕೆಂಡ್ ಹ್ಯಾಂಡ್ ವೆಹಿಕಲ್ಗಳು ಮಾರಾಟಕ್ಕಿದ್ದರೆ ಈ ಸ್ಕ್ರೀನ್ ಮೇಲೆ ಕಾಣುವ ನನ್ನ ನಂಬರ್ಗೆ ಫೋಟೋ ಮತ್ತು ಡೀಟೇಲ್ಸನ್ನು ಕಳಿಸಿ. ನಾನು ನನ್ನ ಯೂಟ್ಯೂಬ್ ಮತ್ತು ಇನ್ಸ್ಟಾಗ್ರಾಮ್ ಪೇಜ್ನಲ್ಲಿ ಅಪ್ಲೋಡ್ ಮಾಡಿ ಕೊಡುತ್ತೇನೆ ಸ್ನೇಹಿತರೆ. ಇನ್ನು ಈ ಬಿತ್ತುವ ದಿಂಡಿದ ಸಂಪೂರ್ಣವಾದ ಮಾಹಿತಿ ನೋಡೋದಾದರೆ, ಇದರ ಮಾಡೆಲ್ ನೋಡೋದಾದರೆ 2024-25ರ ಮಾಡೆಲ್ ಆಗಿದೆ. 2024ರ ಎಂಡ್ ಮಾಡೆಲ್ ಆಗಿದೆ. ಕೆಲವೇ ತಿಂಗಳು ಆಗಿದೆ ಅಂತ ಓನರ್ ಹೇಳ್ತಾ ಇದ್ದಾರೆ ಸ್ನೇಹಿತರೆ. ಇನ್ನು ಈ ಬಿತ್ತುವ ದಿಂಡು ಒಳ್ಳೆಯ ಗುಡ್ ಕಂಡೀಷನಲ್ಲಿದೆ. ಎಲ್ಲ ಧಾನ್ಯಗಳ ಬಿತ್ತುವ ದಿಂಡು ಆಗಿದೆ. ಒಳ್ಳೆಯ ಗುಡ್ ಕಂಡೀಷನಲ್ಲಿದೆ ಸ್ನೇಹಿತರೆ. ಇನ್ನು ಇದರ ಲೊಕೇಶನ್ ನೋಡಿದ್ರೆ ಸಾಂಗ್ಲಿ ಜಿಲ್ಲಾ ಜತ್ ತಾಲೂಕಿನ ಜಾಡ್ರ ಬಬಲಾದಿ. ಸಾಂಗ್ಲಿ ಜಿಲ್ಲಾ ಜತ್ ತಾಲೂಕಿನ ಜಾಡ್ರ ಬಬಲಾದಿ ಲೊಕೇಶನ್ಗಾದರೆ ಈ ಬಿತ್ತುವ ದಿಂಡು ನೋಡೋದಕ್ಕೆ ಸಿಗುತ್ತದೆ ಸ್ನೇಹಿತರೆ. ಓನರ್ ನಂಬರ್ ಕೂಡ ಕೆಳಗಡೆ ಟೈಟಲ್ನಲ್ಲಿ ಕೊಟ್ಟಿರುತ್ತೇನೆ. ಇನ್ನು ಇದರ ಇವಾಗಿನ ಮಾರಾಟದ ಬೆಲೆ ನೋಡೋದಾದರೆ 58,000, ಕೇವಲ 58,000 ಅಂತ ಓನರ್ ಹೇಳ್ತಾ ಇದ್ದಾರೆ. ಇದೇನು ಫಿಕ್ಸ್ ರೇಟ್ ಅಲ್ಲ ಸ್ನೇಹಿತರೆ, ವ್ಯವಹಾರಕ್ಕೆ ಕೂತ್ರೆ ಇನ್ನೂ ಹೆಚ್ಚು ಕಡಿಮೆ ಮಾಡಿ ಕೊಡ್ತೇನೆ ಅಂತ ಓನರ್ ಹೇಳ್ತಾ ಇದ್ದಾರೆ. 2024-25ರ ಮಾಡಲು, ಸಾಂಗ್ಲಿ ಜಿಲ್ಲಾ ಜತ್ ತಾಲೂಕಿನ ಜಾಡ್ರ ಬಬಲಾದಿ ಲೊಕೇಶನು, 58,000 ಅಂತ ಓನರ್ ಹೇಳ್ತಾ ಇದ್ದಾರೆ. ನೆಗೆಸಬಲ್ ಮಾಡಿ ಕೊಡುತ್ತಾರೆ. ದಯವಿಟ್ಟು ಯಾರೂ ಆನ್ಲೈನ್ ಪೇಮೆಂಟ್ ಮಾಡೋಕ್ಕೆ ಹೋಗಬೇಡಿ. ಬಿತ್ತುವ ದಿಂಡು ಇರುವ ಲೊಕೇಶನ್ಗೆ ಹೋಗಿ ದಿಂಡಿನ ಕಂಡೀಷನನ್ನು ತಿಳಿದುಕೊಂಡು ಬಿತ್ತುವ ದಿಂಡನ್ನು ಕರೆ ಮಾಡಿ ಖರೀದಿ ಮಾಡಿ ಸ್ನೇಹಿತರೆ. ಹೆಚ್ಚಿನ ಮಾಹಿತಿಗಾಗಿ ಓನರ್ ನಂಬರ್ ಕೂಡ ಕೆಳಗಡೆ ಟೈಟಲ್ನಲ್ಲಿ ಕೊಟ್ಟಿರ್ತೇನೆ. ಈ ಬಿತ್ತುವ ದಿಂಡಿಗೆ ಸಂಬಂಧಪಟ್ಟ ಯಾವುದೇ ಮಾಹಿತಿಗಾಗಿ ಓನರನ್ನು ಕಾಂಟ್ಯಾಕ್ಟ್ ಮಾಡಿ. ಹಾಗೂ ಇದೇ ಥರದ ಹೆಚ್ಚಿನ ವಿಡಿಯೋಗಳಿಗಾಗಿ ನನ್ನ ಯೂಟ್ಯೂಬ್ ಮತ್ತು ಇನ್ಸ್ಟಾಗ್ರಾಮ್ ಪೇಜನ್ನು ಫಾಲೋ ಹಾಗೂ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಧನ್ಯವಾದಗಳು ಸ್ನೇಹಿತರೆ.